ನಾನೀಗ ತುಂಗಭದ್ರಾ ನದಿ ಒಳಗಡೆ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ ನದಿ ಚೆನ್ನಾಗಿ ಹರಿತಾ ಇದೆ. ಈಗೊಂದು ವರ್ಷದ ಹಿಂದೆ ಬಂದಾಗ ಈ ನದಿ ಅಷ್ಟು ಒಳಗಡೆ ಬರೋಷ್ಟು ದಾರಿ ಇರ್ತಾ ಇರಲಿಲ್ಲ. ಸೊ ಇವಾಗ ಚೆನ್ನಾಗಿದೆ, ಆ ನದಿ ಕೂಡ ಹರಿತಾ ಇದೆ. ಆಮೇಲೆ ಇಲ್ಲಿ ಬಂದರೆ ನೀರೊಳಗಡೆ ಆಟ ಆಡಬೇಕು ಅಂತ ತುಂಬ ಆಸೆ ಆಗ್ತಿದೆ ನನಗೆ. ನಾನು ಇವಾಗ ನೀರೊಳಗಡೆ ಏನೋ ಒಂದು ಹುಡುಕ್ತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನ ತುಂಬ ದಿನದಿಂದ ಅಲ್ಲಿ ಇಲ್ಲಿ ನೋಡ್ತಾ ಇದ್ದೆ, ದುಡ್ಡಿಗೆ ಮಾರ್ತಾ ಇದ್ರು. ಇವಾಗ ನೋಡಿ ಫ್ರೀಯಾಗಿ ಸಿಗ್ತಿದೆ. ಬೆಸ್ಟ್ ಔಟ್ ಆಫ್ ವೇಸ್ಟು. ಇದನ್ನ ತೊಗೊಂಡೋಗ್ಬಿಟ್ಟು ಕ್ರಾಫ್ಟ್ ಮಾಡ್ಬೋದು ನಾವು. ನೋಡಿ, ಇದೆಲ್ಲ ನಂಗೆ ಮೊದಲೇ ಸಿಕ್ಕಿದೆ ಕ್ರಾಫ್ಟ್ ಐಡಿಯಾಗಳು, ಏನೇನೋ ಯೂಸ್ ಮಾಡ್ಕೋಬೋದಾಗಿತ್ತು. ಎಲ್ಲ ಎಷ್ಟು ಚೆನ್ನಾಗಿರೋಂಥ ಶಂಕುಗಳು ಇದ್ದಾವೆ. ನೋಡೋಣ, ಒಂದಷ್ಟು ತಗೊಂಡೋಗೋಣ ಅಂದ್ಕೊಂಡಿದ್ದೀನಿ.
ಅಲ್ಲಿ ಎಷ್ಟು ದೊಡ್ಡ ರಂಗೋಲಿ ಹಾಕಿದ್ರು ಅಂದರೆ ಅದು ಹೆಂಗೆ ಬಿಡಿಸಿದ್ರು ಅಂತ ನಾನು ಅಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿದೆ ಅರ್ಧ ಗಂಟೆ ಆದ್ರೂ. ಚೆನ್ನಾಗಿತ್ತು ನೋಡೋದಕ್ಕೆ. ಎಷ್ಟು ದೊಡ್ಡ ರಂಗೋಲಿ ಅಂದರೆ ಒಂದೊಂದು ಸ್ಟೆಪ್ನು ಯಾವ ಥರ ಬಿಡಿಸ್ಕೊಂಡು ಬಂದ್ರಪ್ಪ ಇವರು ಅಂತ ಯೋಚನೆ ಮಾಡ್ತಾಯಿದ್ದೆ. ನಿಜವಾಗ್ಲೂ ಅವ್ರು ಹಾಕುವಾಗ ನೋಡಿದ್ರೆ ನನಗೂ ಐಡಿಯಾ ಸಿಗ್ತಾಯಿತ್ತು ಹೆಂಗೆ ಮಾಡಿರ್ಬೋದು ಅಂತ. ದರ್ಶನಕ್ಕೆ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಜನಗಳು ಕಣಪ್ಪ, ಅಷ್ಟು ಇಷ್ಟಲ್ಲ, ತುಂಬ ಜನ ಅಲ್ಲಿ ಬಂದಿದ್ದರು. ಮತ್ತು ಬೆಳಗ್ಗೆ ಬೆಳಗ್ಗೆನೇ ದರ್ಶನ ಮಾಡೋರು ತುಂಬ ಜನಸಂಖ್ಯೆ ಜಾಸ್ತಿ ಇರ್ತಾರಂತೆ. ಅಲ್ಲಿ ನನ್ನ ಯೂಟ್ಯೂಬ್ ನೋಡೋ ಅಂಥ ಸಬ್ಸ್ಕ್ರೈಬರ್ ಫ್ಯಾಮಿಲೀಸು ನಿಜವಾಗ್ಲೂ ತುಂಬ ಜನ ಸಿಕ್ಕಿದ್ರು. ಬಟ್ ಒಂದೇ ಒಂದು ವೀಡಿಯೋ ಇಲ್ಲಿವರೆಗೂ ರೀಚ್ ಮಾಡಿದೆ ಅಂತ ಒಂದು ಖುಷಿಯಾಗುತ್ತೆ. ತುಂಬ ಜನ ಮಾತಾಡ್ಸಿದ್ರು, ಎಲ್ರಿಗೂ ತುಂಬ thanks. ನನ್ನ ನೋಡಿ ಕಂಡಿಡ್ದು ಮಾತಾಡ್ಸಿದ್ರಲ್ಲ ಅದಕ್ಕೆ. ಸೊ ಈ ವಿಡಿಯೋನೂ ಅವ್ರು ನೋಡ್ತಾ ಇರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹೆಂಗೋ ಆರಾಮಾಗಿ ಒಳಗಡೆ ಬಂದು ಇವಾಗ ದರ್ಶನಕ್ಕೆ ಬಂದಿದ್ದೀವಿ. ನಾನು ಒಂದು ಐದು ರೌಂಡ್ ಹೊಡೆದೆ. ರೈ ಐದು ರೌಂಡಿಗೆ ತುಂಬ ಟೈಮ್ ತಗೊಳ್ತು. ಈ ಜನ ಬಿಡ್ತಾ ಇರೋ ಜಾಗ, ಯಾಕಂದರೆ ಸಿಕ್ಕಾಪಟ್ಟೆ ಜನ ಸೇವೆ ಮಾಡೋರು ಅಲ್ಲಿ ಓಡಾಡ್ತಾಯಿದ್ರು. ಸೊ ಆದ್ದರಿಂದ ನನಗೆ ಅಲ್ಲಿ ನಾನು ವೀಲ್ ಚೇರಲ್ಲಿ ಬೇರೆ ಇರೋದ್ರಿಂದ ನಿಧಾನಕ್ಕೆ ತಳ್ಕೊಂಡು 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 ಹೋಗ್ತಾಯಿದ್ದೆ. ಯಾಕೋ ಗೊತ್ತಿಲ್ಲ, ಬಲಗೈ ತುಂಬ ಆಪ್ರೇಷನ್ ಆಗಿರೋ ಜಾಗ ಪೇನ್ ಆಗಿಬಿಟ್ಟಿತ್ತು. ಅದು ಯಾಕೆ ಅಷ್ಟು ಪೇನ್ ಆಗಿತ್ತು ಅಂತ ನನಗೂ ಗೊತ್ತಾಗಲಿಲ್ಲ. ಬ್ಯಾಗ್ ವೆಯ್ಟ್ನೆಲ್ಲ ಹಿಂದಕ್ಕೆ ಎತ್ತಾಕೊಳಕ್ಕೆ ಹೋಗಿ ನಾನೇ ರೈಟ್ ಸೈಡ್ ಕೈ ಯೂಸ್ ಮಾಡಿದ್ನಲ್ಲ, ಸೊ ಅದಕ್ಕನ್ಸುತ್ತೆ ಸಿಕ್ಕಾಪಟ್ಟೆ ಪೇನ್ ಆಗಿತ್ತು ಕೈ.
ಬೆಳಗ್ಗೆನೆ ದರ್ಶನ ಮುಗೀತು. ಸೊ ಇವಾಗ ಈಚೆ ಇದೀವಿ. ಸೇವೆ ಮಾಡೋರೆಲ್ಲ ಒಂದು ವಿಡಿಯೋ ಮಾಡ್ತಾ ಇದ್ದೆ.
ಹೆಣ್ಮಕ್ಳು ಡೈರೆಕ್ಟಾಗಿ ಅಕ್ಷತೆ ಕಾಳನ್ನ ಕೈಗೆ ಇಸ್ಕೋಬಾರ್ದಂತೆ. ಸೊ ಅದಕ್ಕೆ ನಾನು ದುಪ್ಪಟ್ಟ ಏನೂ ತೊಗೊಂಡೋಗಿರ್ಲಿಲ್ವಲ್ಲ, ಹಂಗೆ ಬಟ್ಟೆಗೆ ಹಾಕಿಸ್ಕೊಂಬಿಟ್ಟೆ, ಪರ್ಸ್ ತರಿಸ್ಬಿಟ್ಟು. ಸೊ ಇವಾಗ ಅಕ್ಷತೆ ಕಾಳು ನಮ್ಮ ಕೈ ಸಿಕ್ಕಿದೆ. ಅದು ಗಂಡು ಮಕ್ಕಳು ಮಾತ್ರ ಕೈಯಿಂದ ಇಸ್ಕೋಬೇಕಂತೆ, ಹೆಣ್ಮಕ್ಳು ಯಾವತ್ತಿದ್ರೂ ಸೆರಗಲ್ಲಿ ಇಸ್ಕೋಬೇಕಂತೆ. ಸೊ ಅವರು ಒಬ್ಬರು ಹೇಳಿದರು ನನಗೆ ಈ ವರ್ಷದ ಹಿಂದೆ, ಆ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ ನಾನು ಇದ್ರ ಬಗ್ಗೆ, ಅಕ್ಷತೆ ಕಾಳನ್ನ ಯಾಕೆ ಗಂಡು ಮಕ್ಕಳು ಕೈಗೆ ಇಸ್ಕೋಬೇಕು, ಹೆಣ್ಮಕ್ಳು ಯಾಕೆ ಸೆರಗಲ್ಲಿ ಇಸ್ಕೋಬೇಕು ಅಂತ.
ಊರಿಗೆ ಹೋಗ್ಬೇಕು, ಅಜ್ಜಿ ಕೊಟ್ಟು ಬಾ ನೀವೇನು ಬಸ್ಸಿಗೆ ಹೋಗ್ಬೇಕು ಎಲ್ಲಾನ ಕೊಡಲ್ಲ.
ತಲೆ ಮೇಲೆ ಹಾಕಬೇಕು, ತಿನ್ಬೇಕು. ಯಾಕೆ ಇರೋದು?
ಕೆಲವೊಮ್ಮೆ ಅಕ್ಷತೆ ಕಾಳನ್ನ ಇಟ್ಕೊಂಡಿರ್ತೀವಿ, ಬಟ್ ಅಲ್ಲಿ ಇಲ್ಲಿ ಮಿಸ್ಸಾಗಿ ಬಿದ್ದೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ತಲೆ ಮೇಲೆ ಹಾಕೊಂಡಾದ್ಮೇಲೆ ಅಕ್ಷತೆ ಕಾಳನ್ನ ಪೂಜೆ ಮಾಡೋವಾಗ ಕೆಲವೊಂದು ಸಾರಿ ಅಕ್ಷತೆ ಕಾಳನ್ನ ತಿಂದರೂ ಕೂಡ ಒಳ್ಳೇದಾಗುತ್ತೆ ಅಂತ ನಂಗೆ ಒಬ್ರು ಹೇಳಿದರು. ನಾನೇನು ಮಾಡ್ತೀನಿ, ಪೂಜೆ ಮಾಡ್ಬೇಕಾದ್ರೆ ತಲೆ ಮೇಲೆ ಹಾಕೊಂಡಾದ್ಮೇಲೆ ಇನ್ನೂ ಮಿಕ್ಕಿರೋದನ್ನ ಬಾಯಿಗೆ ಹಾಕ್ಕೊಂಡು ತಿನ್ಕೊಬಿಡ್ತೀನಿ. ಅದಕ್ಕೆ ನನ್ನ ನೋಡ್ಬಿಟ್ಟು ಒಬ್ಬರು ನಗ್ತಾಯಿದ್ರು. ಆ್ಯಕ್ಚುಲಿ ಇದು ಹೆಂಗೆ ಮಾಡಬೇಕು ಅನ್ನೋದು ನಂಗೆ ಗೊತ್ತಿಲ್ಲ, ಬಟ್ ಒಬ್ರು ಹೇಳಿದರು, ಅದೇ ಥರ ಮಾಡ್ತಾಯಿದ್ದೀನಿ. ಅಕ್ಷತೆ ಕಾಳು ತಿನ್ನೋದ್ರಿಂದನೂ ಒಳ್ಳೇದಾಗುತ್ತೆ ಅಂತ. ಸೊ ನಿಮಗೆಲ್ಲ ಏನಾದರೂ ಈ ವಿಷಯದ ಬಗ್ಗೆ ಗೊತ್ತಿದ್ದರೆ, ಅಕ್ಷತೆ ಕಾಳನ್ನ ತಿನ್ನಲೂಬೋದಾ ಅಂತ ಗೊತ್ತಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಒಂದು ಕಮೆಂಟ್ ಹಾಕಿ. ನಿಮ್ಮ ಅಭಿಪ್ರಾಯ ಕೂಡ ನನಗೆ ಗೊತ್ತಾಗಲಿ. ಆ್ಯಕ್ಚುಲಿ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಅಷ್ಟರಲ್ಲಿ ನಾವು ಒಳಗಡೆ ಹೋದೋ, ಸಿಕ್ಕಾಪಟ್ಟೆ ಜನ ಇದ್ದರು. ಆವಾಗ ಇಲ್ಲಿ ದರ್ಶನ ಆಗಲ್ಲ ನಿಮಗೆ, ವೀಲ್ ಚೇರಲ್ಲಿರೋರಿಗೆ ನಿಮಗೆ ಸ್ಪೆಷಲ್ ದರ್ಶನ ಕೊಡ್ತೀವಿ, ಹನ್ನೊಂದು ಗಂಟೆ ಮೇಲೆ ಬನ್ನಿ, ಜನ ಕಮ್ಮಿ ಆಗುತ್ತಾರೆ ಅಂತ ಹೇಳಿದರು. ನಾವು ಬರಲಿಲ್ಲ, ಅಲ್ಲೇ ನಿಂತಿದ್ದು. ಆಮೇಲೆ ಒಂದು ಕಡೆ ಬಿಟ್ಟರು ನನ್ನನ್ನು. ಆ ಉಂಡಿಗಳಿದ್ದಾವೆ ಒಳಗಡೆ ಹೋದರೆ ದೇವರು ಪಕ್ಕದಲ್ಲೇ ಅನಿಸುತ್ತದು. ಅಲ್ಲಿ ಹೋದರೆ ಆ ಉಂಡಿಗಳ ಸಂದಿಲಿ ಇನ್ನೊಂದು ಒಂದು ಇಂಚು ಎಕ್ಸ್ಟ್ರಾ ಇದ್ದಿದ್ರೂ ವೀಲ್ ಚೇರ್ ಚೆನ್ನಾಗಿ ಹೋಗ್ಬಿಡ್ತಾಯಿತ್ತು. ಅಲ್ಲಿ ಹೋಗ್ತಾಯಿಲ್ಲ, ಒಂದೇ ಒಂದು ಇಂಚು ಒಂದು ಡಿಫ್ರೆನ್ಸ್ ಇರೋದ್ರಿಂದ. ಸೊ ಮೇಲಕ್ಕೆ ಎತ್ಬಿಟ್ಟು ನನ್ನ ತೋರಿಸಿದ್ರು, ದೇವ್ರ ದರ್ಶನ ಮಾಡಿಸಿದ್ರು.
ಸೊ ಅದಾದಮೇಲೆ ಹೊರಗಡೆ ಬಂದು ಮತ್ತೆ ನಾವು ಒಂದು ಒಂದು ಗಂಟೆ ಒಂದೂವರೆಗೇನೋ ಮತ್ತೆ ದರ್ಶನಕ್ಕೆ ಹೋಗಿದ್ದೆವು. ಎರಡೆರಡು ಸಾರಿ ದರ್ಶನ ಮಾಡ್ಕೊಬಂದು ಖುಷಿ ಆಯಿತು. ಮತ್ತು ಇಲ್ಲಿ ನೋಡಿ, ದೇವಸ್ಥಾನಕ್ಕೆ ಇಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ರ್ಯಾಂಪ್ ಮಾಡಿದ್ದಾರೆ. ಡೈರೆಕ್ಟು ನಾರ್ಮಲಾಗಿರೋರೆಲ್ಲ ಮಧ್ಯದಲ್ಲಿ ಸೆಂಟ್ರಲ್ಲಿ ಹೋಗ್ತಾರೆ. ನಮಗೆ ಸ್ವಲ್ಪ ರೈಟ್ ಸೈಡಲ್ಲಿ ಒಂದು ರ್ಯಾಂಪ್ ವ್ಯವಸ್ಥೆ ಮಾಡಿದ್ದಾರೆ. ವೀಲ್ ಚೇರಲ್ಲಿ ಬರೋರ್ಗೆಲ್ಲರಿಗೂ ಇದೇ ರ್ಯಾಂಪ್ ಮೂಲಕ ಹೋಗಬೇಕು. ಈ ಸ್ಲೋಪಲ್ಲಿ ಬಂದ್ಬಿಟ್ಟು ಅಲ್ಲಿ ಎಲ್ಪ್ ಮಾಡೋಕ್ಕೆ ತುಂಬ ಜನ ಬರ್ತಾರೆ ಬಿಡಿ. ಒಳಗಡೆ ಹೋಗ್ಬೇಕಾದ್ರೆ ಅಲ್ಲೊಂದು ರ್ಯಾಂಪ್ ಇದೆ, ಇಳಿಬೇಕಾದ್ರೆ ಇಲ್ಲೊಂದಿದೆ, ಮತ್ತು ಹೊಸ್ಲು ದಾಟಬೇಕು, ಅದಾದಮೇಲೆ ಇನ್ನೊಂದು ಮುಂದೆ ಇದೆ. ಸೊ ಆರಾಮಾಗಿ ಈಸಿಯಾಗಿ ಹೋಗ್ಬೋದು. ಅಲ್ಲಿ ದೇವರ ಒಳಗಡೆ ಕರ್ಕೊಂಡು ಹೋಗ್ಬೇಕಾದ್ರೂ ಅಷ್ಟೇ, ಅಲ್ಲಿ ಭಕ್ತಾದಿಗಳು ಅವರು ಇವರು ಯಾರಾದರೂ ಹೆಲ್ಪ್ ಮಾಡಿಬಿಡ್ತಾರೆ. ಒಳಗಡೆ ಅದು ಹೊಸ್ಲಿದೆಯಲ್ಲ, ಅದು ಹೈಟ್ ಇದೆ ಸ್ವಲ್ಪ, ಇಳಿಬೇಕಾದ್ರೂ ಇಳಿಸ್ಬೇಕಾದ್ರೂ ಹತ್ಬೇಕಾದ್ರೂ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಬಟ್ ವೀಲ್ ಚೇರೆಲ್ಲ ಲಿಫ್ಟ್ ಮಾಡೋದು, ತರೋದು, ಹೆಲ್ಪ್ ಮಾಡೋದು ಅಲ್ಲಿ ಯಾರಿಗೇನು ಕಮ್ಮಿ ಇಲ್ಲಪ್ಪ. ಯಾರು ಏನೂ ಅಂದ್ಕೊಳ್ಳಲ್ಲ ನಮ್ಮ ಬಗ್ಗೆ, ನಾರ್ಮಲಾಗಿರೋರ ಥರನೇ ಟ್ರೀಟ್ಮೆಂಟ್ ಮಾಡ್ತಾರೆ ನಮ್ಮನ್ನು. ಅಲ್ಲಿರೋ ಹಸುಗಳಿಗೆಲ್ಲ ಫೋಟೋ ತಗೊಳ್ಳೋದು, ವೀಡಿಯೋ ಮಾಡ್ಕೊಳ್ಳೋದು, ಒಂದೊಂದು ಸಾರಿ ಅವನ್ನೆಲ್ಲ ಇಸ್ಕಿ ಪಸ್ಕಿ ಮಾಡ್ತಾ ಇರ್ತಾರೆ ಒಂದಷ್ಟು ಜನ. ಅವರು ಅಟ್ಲೀಸ್ಟ್ ಒಂದು ಫೋಟೋ ತಗೋತಾರಲ್ಲ, ಒಂದು ಏನಾದರೂ ಬಾಳೆಹಣ್ಣು ಏನಾದರೂ ಕೊಟ್ಟರೆ ಅವಕ್ಕೂ ಯೂಸ್ ಆಗುತ್ತಲ್ವ. ಎಷ್ಟೊಂದು ಜನ ಓಡಾಡ್ತಾ ಇದ್ದಾರೆ, ಒಬ್ಬರಾದ್ರೂ ಕೊಡಬೇಕು ಅಂತ ಅನ್ಸಲ್ವ ಅವರಿಗೆ?
ಕಣ್ಣೀರ್ ಬಿಡಿದ್ರೆ.
ಕೃತ್ತಿಕಾ ಸಂನಿವಾದದೀತ ಏತದ್ವಾ ಅಗ್ನೇರ್ನಕ್ಷತ್ರಂ ಕೃತ್ತಿಕಾ ಸ್ವಾಜಾಮೇತಿ.
ನಾನು ಇಲ್ಲ ನಾನು ಅಸಲು ಮಾತಾಡ್ ಮಾತಾಡ್ತೀನಿ.
ಏ ಇಲ್ಲ ಕಣೋ, ಗಾಡಿಯಿಂದ ಇಳಿಯಕ್ಕಾಗಲ್ಲ. ನಾನು ಇಳಿಯಕ್ಕಾಗಲ್ಲ, ಗಾಡಿ ಹೆಂಗ್ ಕೊಡಕ್ಕಾಯ್ತದೆ? ಮಕ್ಕಳು ಎಲ್ಲ ನನ್ನ ಗಾಡಿ ತಗೊಂಡೋಗ್ಬಿಟ್ಟು ತೊಳಿತಾ ಇದ್ದಾರೆ ಇವಾಗ. ನಾನೀಗ ತುಂಗಭದ್ರಾ ನದಿ ಒಳಗಡೆ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ ನದಿ ಚೆನ್ನಾಗಿ ಹರಿತಾ ಇದೆ. ಈಗೊಂದು ವರ್ಷದ ಹಿಂದೆ ಬಂದಾಗ ಈ ನದಿ ಅಷ್ಟು ಒಳಗಡೆ ಬರೋಷ್ಟು ದಾರಿ ಇರ್ತಾ ಇರಲಿಲ್ಲ. ಸೊ ಇವಾಗ ಚೆನ್ನಾಗಿದೆ, ಆ ನದಿ ಕೂಡ ಹರಿತಾ ಇದೆ. ಆಮೇಲೆ ಇಲ್ಲಿ ಬಂದರೆ ನೀರೊಳಗಡೆ ಆಟ ಆಡಬೇಕು ಅಂತ ತುಂಬ ಆಸೆ ಆಗ್ತಿದೆ ನನಗೆ. ಬಟ್ ಏನು ಮಾಡೋದು, ನೀರೊಳಗಡೆ ಇಳಿಯೋಕ್ಕಾದರೆ ಇಳಿಯೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ನೋಡ್ತೀನಿ.
ಸಾಕು ಬಿಟ್ರೆ ಸಾಕು. ನಾನು ಇವಾಗ ನೀರೊಳಗಡೆ ಏನೋ ಒಂದು ಹುಡುಕ್ತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನ ತುಂಬ ದಿನದಿಂದ ಅಲ್ಲಿ ಇಲ್ಲಿ ನೋಡ್ತಾ ಇದ್ದೆ, ದುಡ್ಡಿಗೆ ಮಾರ್ತಾ ಇದ್ರು. ಇವಾಗ ನೋಡಿ ಫ್ರೀಯಾಗಿ ಸಿಗ್ತಿದೆ. ಬೆಸ್ಟ್ ಔಟ್ ಆಫ್ ವೇಸ್ಟು. ಇದನ್ನ ತೊಗೊಂಡೋಗ್ಬಿಟ್ಟು ಕ್ರಾಫ್ಟ್ ಮಾಡ್ಬೋದು ನಾವು. ನೋಡಿ, ಇದೆಲ್ಲ ನಂಗೆ ಮೊದಲೇ ಸಿಕ್ಕಿರೋ ಕ್ರಾಫ್ಟ್ ಐಡಿಯಾಗಳು ಏನೇನೋ ಯೂಸ್ ಮಾಡ್ಕೋಬೋದಾಗಿತ್ತು. ಎಲ್ಲ ಎಷ್ಟು ಚೆನ್ನಾಗಿರೋಂಥ ಶಂಕುಗಳು ಇದ್ದಾವೆ. ನೋಡೋಣ, ಒಂದಷ್ಟು ತಗೊಂಡೋಗೋಣ ಅನ್ಕೊಂಡಿದ್ದೀನಿ. ಬೈಲಿ ಅಲ್ಲೊಂದು ದೊಡ್ಡ ಕಪ್ಪೆ ಚುಪ್ಪು ತಕ್ಕೊಡು. ಇದು ಇಲ್ಲಿ ಈ ಥರದ್ದು ದೊಡ್ಡದೈತೆ ನೋಡೋದು. ಹಾಂ, ಇವಾಗ ತೋರ್ಸು. ನೋಡಿ, ಇಲ್ಲಿ ಕಪ್ಪೆ ಚುಪ್ಪು ಕೂಡ ಫ್ರೀಯಾಗಿ ಸಿಗ್ತಾ ಇದೆ. ಬಟ್ ನೀರೊಳಗಡೆ ಎಲ್ಲ ತಗೊಂಡ್ರೆ ಇದನ್ನ ಕ್ರಾಫ್ಟ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ನೋಡಿ ಎಷ್ಟು ದೊಡ್ಡ ದೊಡ್ಡದು. ಅಯ್ಯೋ ಎಷ್ಟು ಚೆನ್ನಾಗಿದೆ. ಈ ಥರದವನ್ನೆಲ್ಲ ತಗೊಂಡೋಗ್ಬಿಟ್ಟು best out of waste craft ಮಾಡ್ಬೋದು. ನನಗೆ ನೋಡಿ ಒಂದು ಕಲ್ಲು ಮಣ್ಣು ಬಿಸಾಕಲ್ಲ, ನನಗೆಲ್ಲ ತಗೊಂಡೋಗ್ಬಿಟ್ಟು ಈ ಥರ ಕ್ರಾಫ್ಟ್ಗಳು ಮಾಡೋದು. ನಾನೆಲ್ಲ ಹಳೆ ಚಾನಲ್ ಇದ್ದಿದ್ದೆ ನಂದು ಬೆಸ್ಟ್ ಔಟ್ ಆಫ್ ವೇಸ್ಟು. ನಾನೊಂದು ಪಿಸ್ತಾ ಸಿಪ್ಪೆ ಕೂಡ ಬಿಸಾಕ್ತಾ ಇರಲಿಲ್ಲ, ಎಲ್ಲನೂ ಕ್ರಾಫ್ಟ್ ಮಾಡ್ತಾ ಇದ್ದೆ. ಸೊ ಇದನ್ನ ನೋಡಿದಾಗ ಇಲ್ಲೇ ಆಯ್ಕೊಂಡು ಕೂತ್ಕೋಬೇಕು ಅನಿಸ್ತಾ ಇತ್ತು ನೀರೊಳಗಡೆ. ಬಟ್ ತುಂಬ ಖುಷಿ ಆಗ್ತಿದೆ. ಇದೆಲ್ಲ ಫ್ರೀಯಾಗಿ ಸಿಗ್ತಿದೆ ಪ್ರಕೃತಿಯಿಂದ. ನಾವು ಅದನ್ನು ಸರಿಯಾಗಿ ರೀಸೈಕಲ್ ಮಾಡ್ಬೋದು. ನಾನು ಬೆಸ್ಟ್ ಔಟ್ ಆಫ್ ವೇಸ್ಟ್ ಕ್ರಾಫ್ಟ್ಗಳು ಮಾಡ್ತಾ ಇದ್ನಲ್ಲ, ಆ ಪ್ರಕೃತಿಯಿಂದ ಇದೆಲ್ಲ ಫ್ರೀಯಾಗಿ ಸಿಗುತ್ತೆ. ಆ್ಯಕ್ಚುಲಿ ಕ್ರಾಫ್ಟ್ ಐಡಿಯಾ ಇರುವಂಥ ಕಲೆಗಾರರು ಇದನ್ನು ತೊಗೊಂಡೋಗ್ಬಿಟ್ಟು ಕ್ರಾಫ್ಟ್ ರೀತಿನೇ ಮಾಡಿಬಿಟ್ಟು ಇದನ್ನು ರೀಸೈಕಲ್ ಮಾಡಿ ಮಾರ್ಬೋದು. ಈ ಕಲೆ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಯಾಕಂದರೆ ಎಷ್ಟೋ ವೇಸ್ಟ್ ವಸ್ತುಗಳನ್ನ ಯೂಸ್ ಮಾಡಿ ಇವತ್ತು ಕ್ರಾಫ್ಟ್ ಮಾಡಿ ಅದನ್ನು ಸೇಲ್ ಮಾಡ್ತಾ ಇರೋರು ನಮ್ಮ ದೇಶದಲ್ಲಿ ಇದ್ದಾರೆ. ಸೊ ಅದು ಎಲ್ಲ ಕಲೆ ಮತ್ತು ತಲೆ ಅದಕ್ಕೆ ಮಾತ್ರ ಸಂಬಂಧಿಸಿರೋ ಅಂಥದ್ದು.
ಐದು ರೂಪಾಯಿ.
ಸೊ ಅದಕ್ಕೆ ನನಗೆ ಈ ಥರ ರೀಸೈಕಲ್ ಐಡಿಯಾಗಳು ಬರ್ತಾ ಇರ್ತವೆ. ಮೊದಲೆಲ್ಲ ಅದನ್ನೇ ಮಾಡ್ತಾ ಇದ್ದಿದ್ದು, ಕ್ರಾಫ್ಟ್ ಚಾನಲ್ ಇದ್ದಿದ್ದು ನಂದು. ಸೊ ಇವನ್ನೆಲ್ಲ ನೋಡಿದಾಗ ಇಲ್ಲೇ ಆಯ್ಕೊಂಡು ಕೂತ್ಕೋಬೇಕು ಅಷ್ಟೇ ನನ್ನ ನದಿ ಒಳಗಡೆ ಹಂಗೆ ಅನ್ನಿಸ್ತಾ ಇದೆ. ಎಷ್ಟು ಚೆನ್ನಾಗಿದ್ದಾವೆ ಇವನ್ನೆಲ್ಲ ಕವರ್ಗೆ ಹಾಕೊಂಡು ಹೋಗ್ತೀನಿ. ಒಂದು ಸ್ವಲ್ಪ ಏನಾದರೂ ಕ್ರಾಫ್ಟ್ ಐಡಿಯಾ ಬಂದಾಗ ಕ್ರಾಫ್ಟ್ ಮಾಡ್ತೀನಿ.
ನನ್ನ ಗಾಡಿ ಹೆಂಗೆ ಹೋಗಿ ನೀರೊಳಗಡೆ ತಗ್ಲಾಕೊಂಡಿತ್ತು ಹಂಗೆ ನೋಡಿ ಅವ್ರ ಕಾರು ತಗ್ಲಾಕೊಂಬಿಟ್ಟಿತ್ತು. ಅದಕ್ಕೆ ಟ್ರ್ಯಾಕ್ಟ್ರು ಕರ್ಕೊಬಂದು ಎಳೆಸ್ತಾ ಇದ್ದಾರೆ. ಅದನ್ನು ನೋಡಿ ನೋಡಿ ಅಷ್ಟು ದೊಡ್ಡ ಕಾರು ಬರ್ತಾಯಿಲ್ಲ ನೀರೊಳಗಡೆ ಹೋದರೆ. ನಮ್ಮ ಬೈಕು ಬರೋಲ್ಲ, ಯಾಕಂದರೆ ಅದು ನೀರೊಳಗಡೆ ಮರಳಿರುತ್ತಲ್ಲ, ಹಿಡ್ಕೊಬಿಡುತ್ತೆ ಗಾಡಿನ, ಟೈರ್ಗಳನ್ನ. ಸೊ ಅದಕ್ಕೆ ಈಚೆ ಬರೋಲ್ಲ. ಅಲ್ಲಿರೋ ಮಕ್ಕಳು ತುಂಬಾ ಹೆಲ್ಪ್ ಮಾಡಿದರು. ಆದರೆ ಏನು ಮಾಡೋದು, ಅವ್ರನ್ನ ವೀಡಿಯೋದಲ್ಲಿ ತೋರಿಸಿದ್ರೆ ರಿಮೂವ್ ಮಾಡಿದ್ದಾರೆ ಯೂಟ್ಯೂಬಲ್ಲಿ. ಇದು ಮೂರನೇ ಸಾರಿ ಎಡಿಟ್ ಮಾಡಿ ಹಾಕ್ತಾ ಇರೋದು. ಬಿಸಿಲಿನ ಬೇಗೆ ಜಾಸ್ತಿ ಇರ್ತಾಯಿತ್ತಲ್ಲ, ಸೊ ಅವಾಗ ಹೋಗ್ಬಿಟ್ಟು ನೀರೊಳಗಡೆ ಮಲ್ಕೊಬಿಡ್ತಾಯಿದ್ದು. ಮಲ್ಕೊಂಡು ಹಸು ಕುರಿ ಮೇಯಿಸ್ಕೊಂಡು ನೋಡ್ಕೊಂಡು ಸಾಯಂಕಾಲದವರೆಗೂ ನಿಜವಾಗ್ಲೂ ಒಂದೊಂದು ಸಾರಿ ಊಟನೂ ಇರ್ತಾಯಿರಲಿಲ್ಲ ಅಂಥ ಟೈಮಲ್ಲೆಲ್ಲ. ಹಂಗೆಲ್ಲ ಮಾಡ್ಕೊಂಡು ಜೀವನ ಒಂಥರ ಚೆನ್ನಾಗಿತ್ತು. ಅದು ನೆನಪಾಯಿತು ನನಗೆ. ಅದಕ್ಕೆ ನೀರಲ್ಲಿ ಹೋಗ್ಬಿಟ್ಟು ಸುಮ್ಮನೆ ಮಲ್ಕೊಂಬಿಟ್ಟಿದ್ದೆ ಒಂದು ಅರ್ಧ ಗಂಟೆ, ಒನ್ ಅವರು. ಮಕ್ಕಳು ಒಂದಷ್ಟು ಕಪ್ಪೆ ಚಿಪ್ಪು ಮತ್ತು ಶಂಕುಗಳ್ನ ಕಲೆಕ್ಟ್ ಮಾಡ್ಕೊಬಂದು ಕೊಟ್ಟಿದ್ರು. ಮತ್ತು ನಾನು ಕೂಡ ಅಲ್ಲಿ ಕೂತ್ಕೊಂಡು ಒಂದಷ್ಟು ಕಲೆಕ್ಟ್ ಮಾಡಿ ಕವರ್ಗೆ ಹಾಕ್ಬಿಟ್ಟು ಉಲ್ಟಾ ಮಲ್ಕೊಂಡಿದ್ದೆ. ಸ್ವಲ್ಪ ಅದು ಸಖತ್ ಬ್ಯಾಕ್ ಪೇನ್ ಬಂದ್ಬಿಡ್ತು. ಆಮೇಲೆ ಕೆಳಗಡೆ ಎಲ್ಲ ಕಲ್ಲು ಮಣ್ಣಿದೆಯಲ್ಲ ಒತ್ತುತ್ತಾ ಇತ್ತು. ಸೊ ಅದರಿಂದ ಆಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಮಲ್ಕೊಂಡಿದ್ದೆ. ಈ ರಂಗೋಲಿ ಹಾಕಿರೋದು ಮುನ್ನೂರು ಕೆ ಜಿ ರಂಗೋಲಿ ಪುಡಿನ ಯೂಸ್ ಮಾಡ್ಕೊಂಡು ಒಂಬತ್ತು ಗಂಟೆಗಳ ಕಠಿಣ ಪರಿಶ್ರಮ ಇದೆ ಇದರಲ್ಲಿ. ಸೊ ಇದು ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆವರೆಗೂ ಹಾಕಿರುವಂಥ ರಂಗೋಲಿ ಅಂತೆ. ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನು.
ರೂಮಿಂದ ಸ್ನಾನ ಮಾಡ್ಕೊಂಡು ಬಂದು ಬೆಳಗ್ಗೆನೇ ಒಂಬತ್ತು ಗಂಟೆ ಅಷ್ಟರಲ್ಲಿ ದರ್ಶನ ಮಾಡಿ, ಮತ್ತು ಹನ್ನೆರಡು ಗಂಟೆ ಮೇಲೇನೋ ನದಿ ಹತ್ರ ಸ್ನಾನ ಮಾಡಿ ಮತ್ತೆ ಬಂದು ದರ್ಶನ ಮಾಡಿ, ಎರಡೆರಡು ಸಾರಿ ದರ್ಶನ ಸಿಕ್ತು. ನಿಜವಾಗ್ಲೂ ಅದೃಷ್ಟ ಮಾಡಿದ್ದು ಅಂತ ಹೇಳ್ಬೋದು. ಆಮೇಲೆ ದರ್ಶನ ಎಲ್ಲ ಆದಮೇಲೆ ಇಲ್ಲಿ ಬಂದು ಒಂಥರ ತಣ್ಣಗಿರೋ ನೀರು ಸಿಗ್ತಾಯಿತ್ತು ದೇವಸ್ಥಾನದ ಒಳಗೇನೆ. ಅಲ್ಲಿ ಕುಡಿದ್ಬಿಟ್ಟು ಆಮೇಲೆ ಊಟಕ್ಕೆ ಹೋಗಿ
ಏನಪ್ಪ ಎಲ್ಲವೂ ಡ್ಯಾನ್ಸ್ ಆಯ್ತು ಹಾಕೋಕೆ.
ಇವಾಗ ನಾವು ಊಟಕ್ಕೆ ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ಹೋದ ವರ್ಷ ಹೋದಾಗಲೂ ಇವರೇ ನಮಗೆ ಎಲ್ಪ್ ಮಾಡಿ ದೇವಸ್ಥಾನ ಒಳಗಡೆ ಎಲ್ಲ ಮತ್ತು ಊಟದ ಹತ್ರ ಎಲ್ಲ ಎಲ್ಪ್ ಮಾಡಿ, ಪಾಪ ನೋಡಿ ಈ ವರ್ಷವೂ ಸಿಕ್ಕಿದ್ದಾರೆ ನನಗೆ. ಅಲ್ಲಿ ಹೋದಾಗೆಲ್ಲ ತುಂಬಾ ಎಲ್ಪ್ ಮಾಡ್ತಾರೆ ಇವರು.
ಆಮಮ್ಮ ವೀಲ್ ಚೇರ್.
ಅಲ್ಲಿ ಹೋದವರೆಲ್ಲ ಉಂಡಿಗೆ ದುಡ್ಡು ಹಾಕ್ತಾಯಿದ್ರು ಪರವಾಗಿಲ್ಲ, ಅಟ್ಲೀಸ್ಟು ನೂರು ರೂಪಾಯಿ ನಮ್ಮ ಕೈಯಲ್ಲಿ ಆದಷ್ಟಾದರೂ ಆಗಲಿ ಅನ್ನದಾಸೋಹಕ್ಕೆ ಒಂದು ಇದನ್ನು ಕೊಡಬೇಕು ಅಂತ ನಾನು ವಿನಂತಿ ಮಾಡ್ಕೊತೀನಿ. ಯಾಕಂದರೆ ಹಸಿವು ಅನ್ನೋದು ಎಷ್ಟು ಕ್ರೂರ ಅನ್ನೋದು ಎಲ್ರಿಗೂ ಗೊತ್ತಿರೋ ಅಂಥದ್ದೇ. ಬಟ್ ಭಕ್ತಿಗೆ ಅಂತ ಹೋದ್ಮೇಲೆ ರಾಯರು ನಮಗೆ ಅನ್ನದಾನ ಅನ್ನ ಎಲ್ಲ ಸಿಗುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಮಾತು ಹೇಳಿದೆ.
ಜಾಸ್ತಿ
ಸ್ವಲ್ಪ ಹಾಕ್ತಾರಲ್ವಾ, ಅದ್ರಲ್ಲಿ ಎರಡು ಸಾರಿ
ಲೈನ್లో నిలబడు.
ಇವಾಗ ಊಟ ತರ ಕೊಡ್ತಿದ್ದಾರೆ. ಆಕ್ಚುಲಿ ಇಲ್ಲಿ ಅನ್ನ ಸಾಂಬಾರ್ ಅಷ್ಟೇ ಇರೋದು. ಆ ಕಡೆ ಹೋದ್ರೆ ಮೊಸರನ್ನ ಕೊಡ್ತಿದ್ದಾರೆ. ಸೊ ಮಂತ್ರಾಲಯಕ್ಕೆ ಬರುವಾಗೆಲ್ಲ ಇವ್ರೇ ಹೆಲ್ಪ್ ಮಾಡೋದು. ಆ ಇವರಿಂದ ಇವಾಗ ಎರಡ್ ಸಾರಿ ದರ್ಶನ ಮಾಡಂಗ್ ಆಯ್ತು ನಮ್ಗೆ. ಬೆಳಗ್ಗೆ ಬೇರೆಯವ್ರ ಕೈಲಿ ದರ್ಶನ ದರ್ಶನ ಮಾಡ್ಕೊಂಡು ಇವಾಗ ಇವ್ರು ಬಂದು ಆಮೇಲೆ ಎರಡನೇ ಸಾರಿ ದರ್ಶನ ಮಾಡ್ಬೇಕು. ಇವಾಗ ಊಟ ಬಂದಿದೆ, ಅನ್ನ ಸಾಂಬಾರ್ ಮತ್ತೆ ಮೊಸರನ್ನ.
ಇಲ್ಲ, ಅನ್ನದಾನ ಡೊನೇಷನ್ ಡೊನೇಷನ್ ದನಿಗ ದನಿಗೆ ಕೌಂಟರ್.
ಅನ್ನದಾನಕ್ಕೆ ಇದು ಮಾಡೋದಕ್ಕೆ ರೆಸಿಪ್ಟು ಕ್ಲೋಸ್ ಆಗಿದೆ ಅಂತ ಹೇಳಿದ್ರು ಟೈಮಿಂಗ್ಸು. ಆಮೇಲೆ ಎಷ್ಟೊತ್ತಿಗೆ ಓಪನ್ ಮಾಡೋದು ಮಾಡ್ತಾರೆ ಅಂತ ಕೇಳಿದ್ದಕ್ಕೆ ನಾಲ್ಕು ಗಂಟೆ ಮೇಲೆ ಓಪನ್ ಆಗುತ್ತೆ, ಅದು ದೇವಸ್ಥಾನ ಒಳಗಡೆ ಓಪನ್ ಆಗುತ್ತೆ ಅಂತ ಹೇಳಿದರು. ನಾನೇನು ಮಾಡಿದೆ, ಇಲ್ಲೇ ಸ್ಕ್ಯಾನರ್ ಇದೆಯಲ್ಲ ಮಾಡಿಬಿಡೋಣ, ರೆಸಿಪ್ಟ್ ಏನು ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಇಲ್ಲೇ ಸ್ಕ್ಯಾನರ್ ಮಾಡಿಬಿಟ್ಟೆ. ನಾನು ಅವ್ರಿಗೆ ಕೇಳಿದೆ, ಮೇಡಮ್ ನೀವು ಇದು ಕ್ಲೋಸ್ ಆಗಿದೆ ರೆಸಿಪ್ಟ್ ಅಂತ ಹೇಳಿದರೆ ಇಲ್ಲೇ ಸ್ಕ್ಯಾನರ್ ಮಾಡ್ಬೋದು ನೀವು ಅಂತ ಹೇಳೋಕ್ಕಾಗಲ್ವ ಅಂತ ಕೇಳಿದೆ. ಹಾಗೆಲ್ಲ ನಾವು ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ ಅವರಿಗೆ, ಅವ್ರಿಗೆ ಇಷ್ಟ ಇದ್ದರೆ ಮಾತ್ರ ಮಾಡ್ಬೋದು ಅಂತ ಅಂದರು. ಅದು ಒಂಥರ ಒಳ್ಳೆಯದೇ ಅಂತ ಅನ್ನಿಸ್ತು. ಯಾಕಂದರೆ ಇಷ್ಟ ಇರೋರು ಸ್ಕ್ಯಾನರ್ ಮಾಡಿಬಿಟ್ಟು ಹೋಗ್ಬೋದು, ಕೆಲವೊಬ್ಬರು ರೆಸಿಪ್ಟ್ ಬೇಕು ಅಂತಲೇ ಅಂದ್ಕೊಂಡಿರ್ತಾರೆ. ಸೊ ಹಂಗಿರುತ್ತೆ. ಅದಕ್ಕೋಸ್ಕರ ನಾನು ಹೋದಾಗೆಲ್ಲ ಎಲ್ಲನೂ ಅನ್ನದಾನಕ್ಕೆ ಏನೋ ಒಂದು ಇದನ್ನು ಮಾಡ್ತೀನಿ. ಯಾಕಂದರೆ ನಿಜವಾಗ್ಲೂ ಹೇಳ್ತೀನಿ, ರಾಯರ್ ನಂಬಾದ್ಮೇಲೆ ನನ್ನ ಲೈಫಲ್ಲಿ ತುಂಬಾ ಬದಲಾವಣೆಗಳಾಗಿದ್ದಾವೆ. ಸೊ ಅನ್ನದಾನಕ್ಕೆ ಒಂದು ಚಿಕ್ಕ ಸಹಾಯ ಅಂತ ಹೇಳ್ಬೋದು. ನನ್ನ ಕೈಯಲ್ಲಿ ಏನಾಗುತ್ತೋ ಅಷ್ಟು ನಾನು ಮಾಡ್ತೀನಿ. ಬಟ್ ದೇವರು ನನಗೆ ಅದು ಡಬ್ಬಲ್ಲು ಸಹಾಯಗಳನ್ನ ನನಗೆ ಕೊಟ್ಟಿದ್ದಾರೆ ರಾಯರು. ಸೊ ಅದಕ್ಕೆ ಇದೊಂದು ಚಿಕ್ಕದೊಂದು ಉಗುರಲ್ಲಿ ಸಣ್ಣದೊಂದು ಕಿರುಬೆರಳಲ್ಲಿ ಉಗುರು ಅಂತ ಹೇಳ್ತೀವಲ್ಲ, ಆ ಥರ.
ಆರು ಅರ್ಧ ಗಂಟೆ ಗಂಟ ಟೈಮ್. ಏ ಎಲ್ಲಿ? ಸ್ವಾಮಿ, ಸೈಡ್ ಸ್ವಾಮಿ. Slow slow.
ಇಲ್ಲಿ ಪ್ರಸಾದ ತಗೊಳಕ್ಕೆ ಬಂದು ಒಬ್ರು ಮೇಡಮ್ ನಮ್ಮನ್ನು ನೋಡ್ಬಿಟ್ಟು ನಿಮ್ಮ ಕಡೆಯವ್ರನ್ನ ಒಳಗಡೆ ಕಳಿಸಿ ಅಂತ ಹೋದ್ರು ಒಳಗಡೆ.
ಅಲ್ಲಿ ಆ ಮಕ್ಳಿಗೆ ದುಡ್ಡು ಕೊಟ್ಬಿಟ್ಟು ಇದನ್ನೆಲ್ಲ ಆಯ್ಸ್ಕೊಂಡು ಬಂದಿದ್ದರೆ ದೇವಸ್ಥಾನದ ಹತ್ರ ನಿಲ್ಲಿಸ್ಬಿಟ್ಟು ನನ್ನ ಗಾಡಿಗೆ ತಗ್ಲಕ್ಕೆ ಹೋಗಿದೆ. ಇಲ್ಲಿ ಕವರಲ್ಲಿ ಕಾಣಿಸ್ತಾ ಇತ್ತಲ್ಲ, ಅಲ್ಲಿರೋ ಮಕ್ಳುಗಳೆಲ್ಲ ಒಂದಷ್ಟು ತಗೋಬಿಟ್ಟಿದ್ದೋ, ಬೇಜಾರಾಯಿತು. ಅಯ್ಯೋ ಛೇ, ಆ ಮಕ್ಳಿಗೆಲ್ಲ ದುಡ್ಡು ಕೊಟ್ಟು ತಗೊಂಡು ಬಂದಿದ್ನಲ್ಲ ಅಂತ. ಬಟ್ ಏನು ಮಾಡೋಕ್ಕಾಗುತ್ತೆ, ಪಾಲಿಗೆ ಬಂದು ಪಂಚಾಮೃತ ಅಂತ ಎತ್ಕೊಂಡು ಬಂದೆ.
ಆ್ಯಕ್ಚುಲಿ ಈ ವಿಡಿಯೋದ ಅರ್ಥ ಏನು ಅಂತ ನಿಮ್ಗೆ ಅರ್ಥ ಆಗಿರ್ಬೋದು ಅನ್ಕೋತೀನಿ. ಯಾಕಂದರೆ ನಾನು ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದ್ದೆ ಇದನ್ನು, ರೀಲ್ಸಲ್ಲಿ ಅನಿಸುತ್ತೆ. ಹೆಲ್ಮೆಟ್ನ ತೊಗೊಂಡೋಗ್ಬಿಟ್ಟು ಮಿರರ್ ಇಲ್ಲದೆ ಇರೋ ಗಾಡಿಗೆ ಲಾಕ್ ಮಾಡೋದು ಹೆಂಗೆ ಅಂತ ತೋರಿಸ್ಕೊಟ್ಟಿದ್ರು. ಸೊ ನಾನು ಆ ವಿಡಿಯೋ ನೋಡಿದ್ದೆ, ಬಟ್ ಮಿರರ್ ಇರೋದಕ್ಕೆ ಹೆಂಗೆ ಲಾಕ್ ಮಾಡ್ತೀಯಾ ಅಂತ ಒಂದಷ್ಟು ಜನ ಕಮೆಂಟ್ಸ್ ಕೂಡ ಹಾಕಿದ್ರು, ನಾನು ನೋಡಿದ್ದೆ ಅದನ್ನು. ಸೊ ಇವ್ರು ಏನು ಮಾಡಿದ್ದಾರೆ, ಆ ವಿಡಿಯೋ ಮಾತ್ರ ನೋಡಿದ್ದಾರೆ, ಆದರೆ ಮಿರರ್ ಒಳಗಡೆ ಹಾಕ್ಬಿಟ್ಟು ತೆಗಿಯೋದು ಹೆಂಗೆ ಅಂತ ಗೊತ್ತಿಲ್ಲ ಇವರಿಗೆ. ಹೋಗಿ ತಗ್ಲಾಕೋಗ್ಬಿಟ್ಟೈತೆ ಹೆಲ್ಮೆಟ್ಟು. ಎಷ್ಟು ಹೊತ್ತಾದರೂ ಬಂದಿಲ್ಲ, ಒಂದು ಅರ್ಧ ಗಂಟೆ ಟ್ರೈ ಮಾಡಿದೆ ನಾನು, ಯಾಕೋ ಇವ್ರು ಬಂದೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಬಿಸಿಲಲ್ಲಿ ನಿಂತು ನಿಂತು ಸಾಕಾಗಿ ವಾಪಸ್ ಹೋದರೆ ಗಾಡಿ ಹತ್ರ ಟ್ರೈ ಮಾಡ್ತಾ ಇದ್ದಾರೆ, ಹೆಲ್ಮೆಟ್ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ. ಆಮೇಲೆ ಹೋಗಿ ಐಡಿಯಾ ಕೊಟ್ಟೆ, ನೋಡಪ್ಪ ಹಿಂಗೆ ಹಿಂಗೆ ತೆಗಿಬೇಕಂತ. ತೆಗ್ದಾದ್ಮೇಲೆ ಖುಷಿ ಆಗ್ಬಿಡ್ತು ಅವ್ರಿಗೆ, ಅಬ್ಬಾ ನಾನು ವೀಡಿಯೋ ನೋಡ್ತೀನಷ್ಟೇ, ಅಂದರೆ ಸ್ಟಾರ್ಟಿಂಗ್ ನೋಡ್ತಾರಂತ ಅಷ್ಟೇ ಅಂತೆ, ಅದ್ರ ಸೊಲ್ಯೂಷನ್ ಏನು ಅಂತ ನೋಡೋದು ಬೇಡವಾ ಅವರು. ಆಮೇಲೆ ಅಬ್ಬಾ ಒಳ್ಳೇದಾಯಿತು ತೆಕ್ಕೊಟ್ಟಿದ್ದು, ಇವಾಗ ಹೇಳ್ಕೊಟ್ಟಿದ್ದು ಒಳ್ಳೇದಾಯಿತು ಅಂತ ಅಂದರು.
ರೂಮಲ್ಲಿ ಹೋಗಿ ನದಿಲಿ ಬೇರೆ ಸ್ನಾನ ಮಾಡಿ ಬಟ್ಟೆ ಎಲ್ಲ ನೆಂದಿತ್ತಲ್ಲ, ಎಲ್ಲ ಚೇಂಜ್ ಮಾಡಿಕೊಂಡು ಬೇರೆ ಬಟ್ಟೆ ಹಾಕ್ಕೊಂಡು ಆಮೇಲೆ ನೆಕ್ಸ್ಟು ಟ್ರೈನ್ಗೆ ಹತ್ತೋಣ. ಏಳುವರೆಗೆ ಟ್ರೈನಿತ್ತು. ಸೊ ಅದಕ್ಕೆ ಟ್ರೈನ್ ಸ್ಟೇಷನ್ ಹತ್ರ ಸ್ವಲ್ಪ ನಿಯರ್ ಒಂದು ಫೈವ್ ಹಂಡ್ರೆಡ್ ಮೀಟರ್ ಅಷ್ಟು ದೂರದಲ್ಲಿ ಹೋಟೆಲ್ಗಳಿದ್ದಾವೆ, ಸಾಲಕ್ಕೂ ಹೋಟೆಲ್ಗಳಿದ್ದಾವೆ ಅಲ್ಲಿ. ಸೊ ಅಲ್ಲಿ ಹೋಗಿ ದೋಸೆ ತಿಂದು ಟ್ರೈನು ಹತ್ಕೊಂಡು ತುಂಬ ಜನ ಎಲ್ಪ್ ಮಾಡಿದರು. ಬೆಂಗ್ಳೂರಿಗೆ ಬರೋರು ಸಿಕ್ಕಾಪಟ್ಟೆ ಜನ ಇದ್ದರು ಅಲ್ಲಿ, ಅದರಿಂದ ಎಲ್ಪ್ ಮಾಡಿದರು. ಟೈಮ್ ಈಗ ಎಂಟೂವರೆ ಆಗಿದೆ. ಸೊ ಟ್ರೈನಿಗೆ ಹತ್ಕೊಂಡಿದ್ದೀವಿ. ಹತ್ಕೊಂಡು ನೆಕ್ಸ್ಟು ಬೆಂಗಳೂರಲ್ಲಿ ಯಶವಂತಪುರ ಇಳಿಬೇಕು. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋನು ನಿಮಗೆ ಇಷ್ಟ ಆಗ್ತಿದ್ರೆ ನಿಮ್ಮ ಕಡೆಯಿಂದ ಒಂದು ಸಪೋರ್ಟ್ ಅಂದರೆ ವೀಡಿಯೋ ಶೇರ್ ಮಾಡ್ಬೋದು. ಮತ್ತು ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ಕೊಳ್ಳಿ. ಸೊ ಎಲ್ರಿಗೂ ತುಂಬ thanks.